ಪೂಜ್ಯ ಗುರುದೇವ್, ನಾನು ಯಾವುದೇ ಕೆಲಸವನ್ನು ಕೈಗೊಂಡರೂ ನನ್ನ ಮನಸ್ಸಿನಲ್ಲಿಯೇ ಬಹಳ ಸಂಶಯ ಪಡುತ್ತೇನೆ. ಸಕಾರಾತ್ಮಕ ಸಂದರ್ಭದಲ್ಲೂ ನನ್ನ ಮನಸ್ಸಿನಲ್ಲಿಯೇ ಬಹಳಷ್ಟು ವಿಕಲ್ಪಗಳು ಏಳುತ್ತದೆ. ನನ್ನದೇ ಸಂಶಯಗಳು ಮತ್ತು ವಿಕಲ್ಪಗಳು ನನ್ನನ್ನು ಬಲಹೀನನಾಗಿ ಮಾಡಿದೆ. ಕೃಪೆ ಹರಿಸಿ.
ಅಲ್ಲ, ಇಷ್ಟು ನಮ್ಗೆ ಏನು ರೋಗ ಅಂತ ಗೊತ್ತಾದ ತಕ್ಷಣ ಅದೊಂದು ಉಪಾಯ ಮಾಡೋದು ಬಹಳ ಆ, ಆರಾಮ, ಅದೇನು ತೊಂದರೆ ಇರೋದು, ಬೇಗ ಮಾಡ್ಬೋದು. ಈಗೇನು ನನಗೆ ಈ ಥರ ನನ್ಗೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಸಂಕಲ್ಪ ಮಾಡೋದು, ಆ ಥರ ಮುಂದೆ ಮಾಡೋಲ್ಲ ಅಂತ ಮುಗೀತು ಕೆಲಸ, ಗೊತ್ತಾಯ್ತಲ್ಲ? ಮತ್ತು ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಅಲ್ಲ, ಆ ಥರ ಆಗ್ತಾ ಇತ್ತು ಅಂತಂದ್ರೆ ಆಮೇಲೆ ಒಂದು ಸಮ್ ನಿಧಾನವಾಗಿ ಅದು ಹೋಗೇ ಬಿಡ್ತದೆ.
ಪೂಜ್ಯ ಗುರುದೇವ್, ತಮ್ಮ ಕೃಪೆ ಸಾಗರದಷ್ಟು, ಆದರೆ ನನ್ನ ಪಾತ್ರತೆ ಎಳ್ಳಷ್ಟು ಮಾತ್ರ. ನನ್ನ ಪಾತ್ರತೆಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ?
ನಾನು ಅಕಿಂಚನ ಅಂತ ಅಂದ ಕೂಡಲೇ ಪಾತ್ರತೆ ಹೆಚ್ಚಾಗ್ತಾ ಇದೆ. ನನಗೆ ತುಂಬಾ ನಾನು ಪಾತ್ರರು ಅಂತ ಅನ್ಕೊಂಡ್ರೆ ನನ್ನ ಪಾತ್ರತೆ ಕಡಿಮೆ ಆಗ್ತಾ ಹೋಗುತ್ತೆ. ನಾನು ಈ ಪಾತ್ರನಲ್ಲ ಅಂದ ಕೃತಜ್ಞತೆ ಹೆಚ್ಚಾಗುತ್ತೆ. ಆ ಕೃತಜ್ಞತೆಯೇ ನಮ್ಮನ್ನ ಪಾತ್ರರಾಗಿ ಮಾಡ್ಬೇಕಾದ್ರೆ ಹ್ಮ್ ಗ್ರೇಟ್ಫುಲ್ನೆಸ್ ಇದೆಯಲ್ಲ, ಗ್ರೇಟ್ಫುಲ್ನೆಸ್ ನಮ್ಮನ್ನ ಕೃತಜ್ಞತೆ ಪಾತ್ರತೆಯನ್ನು ನಮ್ಮಲ್ಲಿ ಉಂಟು ಮಾಡ್ತದೆ.
ಪೂಜ್ಯ ಗುರುದೇವ್, ಅಸೂಯೆ ನನ್ನನ್ನು ಬಹಳಷ್ಟು ಕಾಡುತ್ತಿದೆ. ಅಸೂಯೆಯಿಂದ ಹೊರಬಂದು ಆತ್ಮೀಯತೆಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ?
ಜೀವನ ಕ್ಷಣಿಕ ಅನ್ನೋದನ್ನ ತಿಳ್ಕೊಬೇಕು. ನೀನ್ ಯಾರ ಮೇಲೆ ಅಸೂಯೆ ಪಡ್ತೀರೋ ಅವರು ಸಾಯ್ತಾರೆ, ನೀನು ಸಾಯ್ತೀನಿ. ನಾವೆಲ್ಲ ಸಾಯ್ತೀವಿ ಒಂದಿನ, ಎಲ್ಲ ಮುಗ್ದೋಗತ್ತೆ ಅಂತ ತಿಳಿದ ಕೂಡ್ಲೆ ಎಲ್ಲಿ ಅಸೂಯೆ? ಯಾವ್ದ್ರ ಬಗ್ಗೆ ಅಸೂಯೆ? ಯಾರು ಬೇಕಾದ್ರೆ ಯಾರನ್ನಾದ್ರೂ ಕೆಲವ್ರು ಹೊಗಳಿದ್ರೆ ಅದು ಅಸೂಯೆ ಆಗತ್ತೆ. ಏನು ಹೊಗಳ್ಕೊಂಡು ಹೋಗ್ಲಿ. ಎಷ್ಟು ಏಳ್ನೂರು ಕೋಟಿ ಜನ ಇದ್ದಾರೆ ಪ್ರಪಂಚದಲ್ಲಿ. ಅಷ್ಟೊಂದು ಜನ ಇದ್ರಲ್ಲಿ ಎಲ್ಲರೂ ಇವತ್ತೆಲ್ಲ ನಾಳೆ ಒಬ್ರಿಗೆ ಹೆಸರು ಬರ್ತದೆ, ನಾಳೆ ಇಲ್ದಿದ್ರೆ ನಾಡಿದ್ದು ಬರ್ತದೆ. ಹೆಸರು ಬಂದವರೆಲ್ಲ ಸತ್ತಿದ್ದಾರೆ, ಅವ್ರನ್ನ ಇವಾಗ ಯಾರು ಜ್ಞಾಪಿಸ್ಕೋತಾರೆ ಅಲ್ಲ? ಹೀಗೆ ಹೆಸರು ಬಗ್ಗೆ ನಾವು ಅಸೂಯೆ ಇದ್ರೆ ಅದನ್ನ ಬಿಟ್ಬಿಡಿ. ರೂಪದ ಬಗ್ಗೆ ಅಸೂಯೆ ಇದ್ರೆ ಏನಪ್ಪ, ಏನು ಚರ್ಮದ ರೂಪ ಅಷ್ಟೇ, ಅದೇನು ಎಷ್ಟು ಮೇಕಪ್ ಮಾಡಿದ್ರು ಕೂಡ ಆ ರೂಪ ಒಂದಲ್ಲ ಒಂದಿನ ಮುಗಿದೋಗುತ್ತೆ. ರೂಪದ ಬಗ್ಗೆ ಅಸೂಯೆನು ಅನಾವಶ್ಯಕ. ಇನ್ನೇನು ದ ಹಣಕಾಸಿನ ಬಗ್ಗೆ ಅಸೂಯೆನ ಅದು ಮಾಡೋಕ್ಕೆ ಯೋಗ್ಯವೇ ಅಲ್ಲ. ಯಾಕೆಂದ್ರೆ ನೋಡ್ತೀರಲ್ಲ, ತುಂಬಾ ದುಡ್ಡಿದ್ದವರು ಎಷ್ಟು ದುಃಖ ಪಡ್ತಾ ಇರ್ತಾರೆ ಅಲ್ವಾ? ನೋಡಿಲ್ಲ, ನಿದ್ದೆ ಬರಲ್ಲ ಅವ್ರಿಗೆ, ಊಟ ಹಿಡ್ಸೋದಿಲ್ಲ, ಏನು ಮಾಡ್ತಾ ಇಲ್ಲ ಅವರು. ಹಾಗೆ ಅಸೂಯೆ ಪಡ್ಬೇಕಾದದ್ದು ಹೆಸರಿಗೆ, ಹೊನ್ನಿಗೆ, ಮತ್ತೆ ಬೇರೆ ಯಾವುದಾದ್ರೂ ವೈಭವಕ್ಕೆ, ಹಣಕ್ಕೆ, ಇದ್ಯಾವುದು ಅದರ ಯೋಗ್ಯತೆಯೇ ಇಲ್ಲ. ಯಾಕೆಂದ್ರೆ ಜೀವನ ಕ್ಷಣಿಕ, ನಮಗೆ ಏನ್ ಸಿಗ್ಬೇಕು ಅದು ನಮ್ಗೆ ಸಿಕ್ಕೇ ಸಿಗತ್ತೆ ಅನ್ನೋದೊಂದು ಭರವಸೆ ಇಟ್ಕೋಬೇಕು. ಗೊತ್ತಾಯ್ತಲ್ಲ?